ವಾಸ ಮಾಡಲು ಆದಿವಾಸಿ ಕುಟುಂಬಗಳಿಗೆ ಸ್ವಂತ ಮನೆಗಳೇ ಇಲ್ಲ, ನಿವೇಶನವೂ ಇಲ್ಲ, ಗುಡಿಸಲಿನಲ್ಲಿ ವಾಸ. ಮೂವತ್ತು ವರ್ಷಗಳಿಂದ ಬಾಡಿಗೆ ಮನೆಗಳಲ್ಲಿ ವಾಸ. ಪ್ರತಿ ತಿಂಗಳು ಬಾಡಿಗೆ ಮನೆಗೆ ಹಣ ಕಟ್ಟುತ್ತಿರುವ ಆದಿವಾಸಿ ಕುಟುಂಬಗಳು. ಮೂಲಭೂತ ಸೌಲಭ್ಯ ಇಲ್ಲವೇ ಇಲ್ಲ. ಹೌದು, ಮೈಸೂರು ಜಿಲ್ಲೆಯ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರವಾದ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಹುರ ಗ್ರಾಮದಲ್ಲಿ ನೆಲೆಸಿರುವ ಹದಿನಾರು ಆದಿವಾಸಿ ಕುಟುಂಬಗಳ ಗೋಳು ಕೇಳುವವರ್ಯಾರು? ಎರಡು ಕುಟುಂಬದವರು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡರೆ ಇನ್ನುಳಿದ ಹದಿನಾಲ್ಕು ಆದಿವಾಸಿ ಕುಟುಂಬಗಳಿಗೆ ಸ್ವಂತ ಮನೆಯೇ ಇಲ್ಲ, ನಿವೇಶನವೂ ಇಲ್ಲ, ಗುಡಿಸಲೇ ಗತಿ. ಕಡು ಬಡತನದ ನಡುವೆ ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದ ಪ್ರತಿ ತಿಂಗಳು ಮುನ್ನೂರರಿಂದ ಐನೂರು ಬಾಡಿಗೆ ಮನೆಗೆ ಹಣ ಕಟ್ಟುತ್ತಿದ್ದಾರೆ. ಇತ್ತ ಯಾರದೋ ತೋಟದಲ್ಲಿ ಕೂಲಿ ಮಾಡಿ ತೋಟದಲ್ಲಿರುವ ಗುಡಿಸಲಿನಲ್ಲಿ ಮೂವತ್ತು ವರ್ಷಗಳಿಂದ ಮಕ್ಕಳ ಜೊತೆ ಬದುಕುತ್ತಿರುವ ಜೇನುಕುರುಬ ಆದಿವಾಸಿ ಮಹಿಳೆ ಸುಶೀಲಮ್ಮ ಮಳೆ ಬಂದರೆ ಗುಡಿಸಲಿನಲ್ಲಿ ಮಲಗುವುದಕ್ಕೂ ಆಗಲ್ಲ. ಗುಡಿಸಲಿನ ಅಡಿಯಲ್ಲಿ ರಭಸವಾಗಿ ಹರಿಯುವ ನೀರು, ಆ ವೇಳೆಯಲ್ಲಿ ವಿದ್ಯುತ್ ಕೂಡ ಇರೋಲ್ಲ. ಕತ್ತಲೆಯಲ್ಲಿ ನಾವು ಹೇಗೆ ಬದುಕುವುದು, ನಮ್ಮದು ಒಂದು ಬದುಕ ಸರ್ ಅಂತಾರೆ. ಇತ್ತ ಆಸ್ಪತ್ರೆಗಳಲ್ಲಿ ಸೌಲಭ್ಯ ಪಡಿಬೇಕಂದರೆ ರೇಷನ್ ಕಾರ್ಡ್ ಕೇಳ್ತಾರೆ, ನಮಗೆ ರೇಷನ್ ಕಾರ್ಡ್ ಕೂಡ ಇಲ್ಲ ಎಂದು ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿರುವ ಸಂದರ್ಭಗಳು ಇವೆ. ಮುಖ್ಯಮಂತ್ರಿಗಳೇ, ಎಲ್ಲಿ ನಿಮ್ಮ ಯೋಜನೆಗಳ ಸವಲತ್ತುಗಳು? ಜಿಲ್ಲಾಧಿಕಾರಿಗಳೇ, ಎಲ್ಲಿ ವಾಲ್ಮೀಕಿ ಸಮಗ್ರ ಗಿರಿಜನರ ಅಭಿವೃದ್ಧಿ? ಅಭಿವೃದ್ಧಿ ಯೋಜನೆಯ ಹಣ ಎಲ್ಲಿ ಹೋಯಿತು? ಎಷ್ಟೋ ದಿನ ಹಸಿವಿನಿಂದ ಮಲಗಿದ್ದೀವಿ ಅಂತಾರೆ ಆದಿವಾಸಿ ಮಹಿಳೆ. ಇಷ್ಟು ಕುಟುಂಬಕ್ಕೂ ತಹಶೀಲ್ದಾರ್ ಅವರ ಸಹಿಯೊಂದಿಗೆ ಪೌಷ್ಟಿಕ ಆಹಾರ ನೀಡಲು ಪಟ್ಟಿಯನ್ನು ಕಚೇರಿಗೆ ಕೊಟ್ಟರೆ ಒಂದು ವರ್ಷವಾದರೂ ಒಂದು ಬಾರಿಯೂ ಪೌಷ್ಟಿಕ ಆಹಾರ ಕೊಟ್ಟಿಲ್ಲ ಅಂತಾರೆ. ಸಂಬಂಧಪಟ್ಟ ತಾಲೂಕು ಅಧಿಕಾರಿ ಏನ್ ಮಾಡ್ತಾ ಇದ್ದಾರೆ? ಈ ಗ್ರಾಮದ ಆದಿವಾಸಿಗಳನ್ನೇ ಮರೆತು ಬಿಟ್ಟಿದ್ದೀರಾ? ನಾಚಿಕೆಯಾಗಬೇಕು ನಿಮಗೆ. ಇನ್ನಾದರೂ ಭೇಟಿ ನೀಡಿ ಸೌಲಭ್ಯ ನೀಡಲು ಮುಂದಾಗುವರೇ ಕಾದು ನೋಡೋಣ. Jayashankar, N K S T four news, Nanjangud.
ಆಗಲೂ ಮಳೆ ಬಂದರೆ ಏನು ಈ ಕಡೆ ನೀರು ಆ ಕಡೆ ನೀರು ಬಂದ್ಬಿಡ್ತದೆ. ಆ ನೀರು ನಿಲ್ಲೋ ಗಂಟ ನಮಗೆ ಸಾಕಾಯ್ತದೆ. ಹಸಿ ಮಳೆ ಹುಯ್ತದೆ ಸರ್, ಅಷ್ಟು ಮಳೆ ಹುಯ್ತದೆ. ಈಗೊಂದು ಎಂಟು ಹತ್ತು ದಿನ ಮಳೆನೇ ಇಲ್ಲ, ಸುಮಾರಾಗಿದೆ. ಹಂಗಾಗದ ನಮ್ಮ ಪರಿಸ್ಥಿತಿ. ಏನು ಮಾಡೋದು ಹೇಳಿ ಸರ್. ಯಾವುದೋ ತೋಟದವರು ತೋಟದವ್ರು ಇಲ್ಲಿ ಇರಿ ಅಂತ ಬಿಟ್ಟವ್ರೆ ನಮಗೆ. ಅವ್ರ ಜೊತೆಲಿ ನಾವು ಕೂಲಿ ಗೀಲಿ ಮಾಡಿಕೊಂಡು ನಮ್ಮ ಜೀವನನ ಹೆಂಗೋ ಸಾಕೊಂಡು ಹೋಗ್ತಾ ಇದ್ದೀವಿ ಸರ್.
ಹ್ಞೂ.
ಏನು ಮಾಡೋದು ಸರ್, ಹಿಂಗೆಲ್ಲ ಆಗ ಮುಂದೆ ಯಾವ ರೀತಿ ಅಂದರೆ ಬದುಕು ಹಿಂಗೆ ನಾವು ಏನು ಮಾಡೋದಂತಲೇ ನಮ್ಗೆ ಅರ್ಥ ಆಯ್ತಲ್ಲ ಸರ್.
ಮತ್ತು ಮುಂದೆ ಮುಂದೆ ಏನು, ಯಾವ ರೀತಿ ಬದುಕ್ತೀರಾ?
ಏನು ಮಾಡೋದು?
ಎಷ್ಟು ವರ್ಷದಿಂದ ವಾಸ ಆಗಿದ್ದೀರಿ?
ನಾವು ಮೂವತ್ತು ವರ್ಷದಿಂದ ನಾವು ಇಲ್ಲಿದ್ದೀವಿ ಸರ್. ಮೂವತ್ತು ನಲ್ವತ್ತು ವರ್ಷ ಬಂದು ಇಲ್ಲಿ ನಾವು ಇರೋದು.
ಈಗ ಸರ್ಕಾರದಿಂದ ನಿಮ್ಗೆ ಯಾವುದೇ ಸೌಲಭ್ಯ ಮಾಡಿಲ್ಲ?
ಹ್ಞೂ ಏನೂ ಇಲ್ಲ ಸರ್, ಸರ್ಕಾರದಿಂದ ಏನು ಒಂದು ಇದು ಇಲ್ಲ. ಬಂದು ಬರ್ಕೊ ಹೋಯ್ತಾರೆ, ಇನ್ನೇನು ಮುಂದಿನ ತಿಂಗ್ಳು ಆಯ್ತದೆ, ಈ ತಿಂಗ್ಳು ಆಯ್ತದೆ ಅಂತಾರೆ, ಏನೂ ಆಯ್ತಾ ಇಲ್ಲ ಸರ್.